Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಅಳಿವಿನಂಚಿನಲ್ಲಿರುವ ನೀರು ನಾಯಿ ಸಂತತಿಯನ್ನ ಉಳಿಸಿ ಬೆಳೆಸಲು ಕ್ರಮವಹಿಸುತ್ತೇನೆ ಎಂದು ವಲಯ ಅರಣ್ಯ ಅಧಿಕಾರಿ ರಾಮಪ್ಪ ಪೂಜಾರ್ ಹೇಳಿದರು. ಹೌದು, ತಾಲೂಕಿನ ಮಾಗಡಿ ಸಂರಕ್ಷಿತ ವಲಸೆ ಪಕ್ಷಿಗಳ ಧಾಮದ ಕೆರೆಯಲ್ಲಿ ಕಳೆದ ಸುಮಾರು ಐದು ತಿಂಗಳ ಹಿಂದೆ ಐದರಿಂದ ಆರು ನೀರು ನಾಯಿಗಳು ಪ್ರತ್ಯಕ್ಷವಾಗಿದ್ದು ಪಕ್ಷಿ ಪ್ರಿಯರಲ್ಲಿ ಹಾಗೂ ಪ್ರಾಣಿ ಪ್ರಿಯರಲ್ಲಿ ಖುಷಿ ತಂದಿದೆ. ಅವುಗಳನ್ನು ಉಳಿಸಿ ಬೆಳೆಸಲು ಸಂಬಂಧಪಟ್ಟ ಇಲಾಖೆಯವರು ಕ್ರಮ ವಹಿಸಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದು, ಸೂಕ್ತ ಸಮಯಕ್ಕೆ ಮಳೆಯಾಗದೆ ಇತ್ತೀಚೆಗೆ ಹೆಚ್ಚಿನ ಬಿಸಿಲಿನ ಶಾಖದಿಂದ ಕೆರೆ ಬತ್ತುತ್ತಿದ್ದು ಅಲ್ಲಲ್ಲಿ ಅಲ್ಪ ಸ್ವಲ್ಪ ನೀರು ಮಾತ್ರ ಉಳಿದಿದೆ. ಜೊತೆಗೆ ಅಲ್ಪ ಸ್ವಲ್ಪ ಮೀನುಗಳು ಉಳಿದಿವೆ. ಪ್ರತ್ಯಕ್ಷದರ್ಶಿಗಳ ವೀಕ್ಷಣೆ ಪ್ರಕಾರ ಸದ್ಯ ಈ ನೀರು ನಾಯಿಯ ಸಂತತಿ ಹನ್ನೊಂದರಿಂದ ಹನ್ನೆರಡಕ್ಕೆ ತಲುಪಿದ್ದು, ಈ ನೀರು ನಾಯಿಗಳು ಜೀವಿಸಲು ಸಾಕಷ್ಟು ನೀರು ಹಾಗೂ ಕೆರೆಯಲ್ಲಿ ಅವುಗಳಿಗೆ ತಿನ್ನಲು ಸಾಕಷ್ಟು ಮೀನುಗಳು ಬೇಕು. ಆದರೆ ಈಗ ನೀರಿನ ಪ್ರಮಾಣ ಅತ್ಯಂತ ಕಡಿಮೆಯಾಗಿದ್ದು, ಜೊತೆಗೆ ಅವುಗಳಿಗೆ ಆಹಾರವಾದ ಮೀನುಗಳು ಕೂಡ ಕಡಿಮೆಯಾಗಿವೆ. ಒಂದು ವೇಳೆ ನೀರು ಖಾಲಿಯಾದರೆ ನೀರು ನಾಯಿಗಳು ಬದುಕುಳಿಯಲು ಸಾಧ್ಯವೇ ಇಲ್ಲದಂತಾಗಿದೆ ಎನ್ನುತ್ತಾರೆ ಸ್ಥಳೀಯರು. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಸ್ಥಳ ಭೇಟಿ ಮಾಡಿ ಈ ಅಪರೂಪದ ನೀರು ನಾಯಿಗಳನ್ನು ರಕ್ಷಿಸಿ ಬೇರೆ ಕಡೆ ಸ್ಥಳಾಂತರಗೊಳಿಸಬೇಕೆಂದು ಅಳಿವಿನ ಅಂಚಿನಲ್ಲಿರುವ ಈ ಅಪರೂಪದ ನೀರು ನಾಯಿ ಈ ಸಂತತಿಯನ್ನು ಉಳಿಸಿ ಬೆಳೆಸಿದಂತಾಗುತ್ತದೆ ಎಂದು ಮಾಗಡಿ ಪಕ್ಷಿ ಪ್ರಿಯರ ಹಾಗೂ ಪ್ರಾಣಿ ಪ್ರಿಯರ ಆಶಯವಾಗಿತ್ತು. ಈ ವಿಷಯವಾಗಿ ಅರಣ್ಯ ಅಧಿಕಾರಿ ರಾಮಪ್ಪ ಪೂಜಾರ್ ನಮ್ಮ ಜೋಡಿ ಮಾತನಾಡಿ, ಬರುವ ದಿನಗಳಲ್ಲಿ ಮಳೆಯಾಗುವ ಲಕ್ಷಣಗಳು ಕಾಣುತ್ತಿದ್ದು ಕೆರೆಗೆ ನೀರು ಬರುವ ಸಾಧ್ಯತೆ ಇರುವ ಕಾರಣ ಈ ನೀರು ನಾಯಿಗಳನ್ನು ಎಲ್ಲಿಯೂ ಸ್ಥಳಾಂತರಿಸುವ ಅವಶ್ಯಕತೆ ಇಲ್ಲ. ಸಂರಕ್ಷಿತ ವಲಸೆ ಪಕ್ಷಿಗಳ ಧಾಮದಲ್ಲಿ ಈ ನೀರು ನಾಯಿಗಳು ಕಂಡಿದ್ದು ನಮ್ಮ ಮಾಗಡಿ ಕೆರೆಗೆ ಮತ್ತೊಂದು ಗರಿ ಬಂದಂತಾಗಿತ್ತು. ಅವುಗಳನ್ನು ನಮ್ಮ ಇಲಾಖೆ ಹಾಗೂ ಸ್ಥಳೀಯ ಆಡಳಿತ ಮಂಡಳಿಯವರು ಸೇರಿ ಸಂರಕ್ಷಿಸುವ ಕೆಲಸ ಮಾಡೋಣ. ಅವುಗಳಿಗೆ ಆಹಾರವಾದ ಮೀನುಗಳನ್ನು ಕೂಡ ಸಂರಕ್ಷಣೆ ಮಾಡಲು ಮಾಗಡಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಯಾರೂ ಕೂಡ ಮೀನುಗಳನ್ನು ಹಿಡಿಯದ ಹಾಗೆ, ಬಲೆ ಹಾಕದ ಹಾಗೆ ಸೂಚನೆ ನೀಡುತ್ತೇನೆ. ಒಂದು ವೇಳೆ ಇನ್ಮುಂದೆ ಯಾರಾದರೂ ಅನಧಿಕೃತವಾಗಿ ಬಲೆ ಹಾಕಿದ್ದು ಕಂಡುಬಂದಲ್ಲಿ ಅಂತಹವರ ಮೇಲೆ ಸೂಕ್ತ ಕಾನೂನು ಕ್ರಮ ವಹಿಸಲು ಮುಂದಾಗುತ್ತೇನೆ ಎಂದು ನಮ್ಮೊಂದಿಗೆ ಪ್ರತಿಕ್ರಿಯಿಸಿದರು.
ಇವು ದೊಡ್ಡದೈತ್ಲೇ ಹುಡುಗ ನೋಡಲ್ಲಿ. ಹೌದನ ಲೇ, ಭಾರಿ ಕಾಣ್ತದ್ಲೇ ಗುರಿ. ಫೋಟೋ ಹೊಡೆದಿ ಅವನು.
ವಿಡಿಯೋ ಮಾಡಿ.
ಹಾಂ, ಗರಿ ಕಾಣ್ತದ ನೋಡಿ ಈಗ.
ನೀರು ಬಿತ್ತಲೆ ಒಂದು ನೀರು
ಹ್ಞೂ
ಒಂದು ನೋಡಿ,
ಇಳಿದ್ವು.
ಹ್ಞೂ ಹ್ಞೂ ನೀರು ಬಿದ್ದು ನೋಡಿ ಈಗ.
ಒಂದು ನೋಡಿ. ಹೆಣ್ಮಕ್ಳಿಗೆ ಕಾಲಿಗೆ ಕಡಿದ್ರೆ ಏನು ಮಾಡ್ತೇವೆ?
ಹ್ಞೂ ಹ್ಞೂ ಏನು ಮುಟ್ಟಲ್ಲ ಅಂತ ಬರೀ ಅವನ ಅಷ್ಟ ಅವು ಮೀನು ಕಷ್ಟ.
ಹ್ಞೂ ಹ್ಞೂ
ಆಟಿಗೆ ಅಟ್ಟ ಹೋಗಲ್ಲವು, ಹಿಂಗೆ ಹೋಕ್ಕವೆ ನೀವು.
ಇಟ್ಟಾವ.
ಒಂದು ನೋಡಿ.
ಹ್ಞೂ ಒಟ್ಟು ಹೊಳ್ಳಿ ಹಿಂಗೆ ಹೋಗ್ತವೆ. ಹ್ಞೂ ಹ್ಞೂ ಹಾಂ ಹಾಂ
photo ಒಳ್ಳೆ
same picture ನೋಡ್ದ.
ಹ್ಞೂ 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 ಏ ಗೋರ್ಯಾ,
ಮುಸುಳಿ ಕಣ ನೀರಾಗ ಅವು.
ಹ್ಞೂ
ಏ ಅನಾಹುತ ಲೇವು ನೋಡವನು.
ಹ್ಞೂ, ಎಂತೆಂತ ನೋಡು ಈಗ.
It's a clarity.
ಅಗ್ರಿ
ನಿನಗೆ ಹೆಂಗೆ ಬೇಕು ಹಂಗೆ ಫೋಟೋ ಅದು.
ಮೀನ ಹೇಳತ್ತ ನೋಡಂದ ಹೌದನ?
ಹ್ಞೂ ಹ್ಞೂ
ಹಾಂ, ಏ ಮೀನ ಹೇಳ್ತ ತಾನು ಭಾಳ ಹೇಳ್ತ. ಹ್ಞೂ ಹ್ಞೂ ಹ್ಞೂ
ಕಲ್ಲು ಹತ್ತ ತಡಿ, ಕಲ್ಲು ಹತ್ತವ ಈಗ.
ಹ್ಞೂ ಹ್ಞೂ ಒಂದು ಹೆಟ್ಟು ಒಂದು ಹೆಟ್ಟು ಕ್ಲಿಯರ್ ಇರಲಿ.
ಹತ್ತು ನೋಡೋದು. ಹಾಂ, ತೆಗಿಲಿ ತೆಗಿಲಿ ತೆಗಿ ತೆಗಿಲಿ.
ಹ್ಞೂ, ಇವು ಅಟ್ಟೋ ಬಿಡು.
ಫೋಟೋ ತೆಗಿಲಿ ಅವನ, ಫೋಟೋ ತೆಗಿಲಿ. ಹ್ಞೂ ಮತ್ತೇನ?
ಇಷ್ಟು ಹತ್ತ ತಡಿ ಅವು.
ಹ್ಞೂ ಹಾಂ, ಏನಿದಾರಲ್ಲ ಅವು ಮುಟ್ಟಿರೋ ಮಾಡ್ಬೇಕು ಹಂಗಾರೆ. ಹ್ಞೂ
ಮುಂಗ್ಲಿ ಟೈಪ್ ಅವ.
ಹ್ಞೂ ಹ್ಞೂ
ಒಂದವನೆ
ಹ್ಞೂ,
ಹ್ಞೂ ಹ್ಞೂ
ವಿಡಿಯೋ ಮಾಡಕತ್ತೇನು?
ಹ್ಞೂ
ಭಾಳ ಭಾಳ ಎಲ್ಲಿ ಫೋಟೋ ಹೊಡ್ಕೊಂತ.
ಸರಿ ಅಲ್ಲ. ಹ್ಞೂ ಆಟ ಆಡಕೊಂಡ ಕುರಿಯ ಕರೆ ಅಂದ್ರ ಆರಾಮ್ ನೋಡಲ್ಲಿ.
It's picture ನೋಡ್ದಂಗೆ ಆಗತ್ತೆ ನೋಡ್ಬಾ ಇದು.
ಹ್ಞೂ
ಇದಾದವಲ್ಲಿ
ಹ್ಞೂ ಇಡಾರ ಇಡ ನೋಡಿದ್ನಿ ಮತ್ತೆ. ನೋಡ್ಬೇಕು ನೋಡ್ಬೇಕಂದ್ರೆ ಅಗದಿ ಆಟ ಆಡಕತ್ತಾವ ಬಿಡವು. ನೀರ ಬಿದ್ದು ಫಿಕ್ಸ್ ಹಾಕವನ್ಲೇ ಹಂಗಾರ ಇಲ್ಲೇ.
ಏನು ಹಾಕೋರಿ
ನೀರು ಬಿದ್ದರೆ ಹೊರಗೆ ಹೋಗ್ಬೇಕ ಅವು.
ಹ್ಞೂ
ಹ್ಞೂ, ಇದು ನೋಡು, ಮತ್ತೆ ಇಲ್ಲಿ ಎಲ್ಲಿ ಹೇಳ್ತಾವನ ಏನು?
ಹ್ಞೂ
ಒಂದು.
ಭಾಳ ತಾಂಗಲ್ಲ, ಮತ್ತೆ ಮುಂದೆ ಬಂದು ಆತು
ಹಾಂ, ಮುಂದೆ ಹೊಂಟು ಈ ಸರ ಹೋದ ನೋಡ್ಲಿ, ಇಲ್ಲೇ ಬಂದು ನಮ್ಮ ಕಡೆನ.
ಹ್ಞೂ, ಇಲ್ಲೇ ಬಂದು.
ನೋಡೋಣ ಯಾವ ನಮೂನಿ.